ಹಾಯ್ ಗೈಸ್, ಇವತ್ತು ನಾವು ಮಾತಾಡ್ತಾ ಇರೋದು ನಾಯಿ ಸತೀಶ್ ಅವರ ಬಗ್ಗೆ.
ಯಾಕಂದ್ರೆ ನಾನು ಹಿಲ್ಸ್ ಶೂ ಹಾಕ್ತೀನಲ್ಲ, ಅದರಿಂದ ನಾನು ಫ್ಲಾಟ್ ಇದ್ದಾಗ ನೋವೇ ಬರಲ್ಲ.
ಸರ್, ಹೀಲ್ಸ್ ಶೂ ಯಾಕೆ ಹಾಕೋದು ನೀವು?
ನನ್ಗೆ
ಕಮಾನ್ ಕಮಾನ್ ಕಾಮಣ್ಣ, ಬಾಣ ಬಿಡಣ್ಣ.
ಅದೊಂಥರ ಮ್ಯಾನ್ಲಿ ತರ ಫೀಲ್ ಆಗುತ್ತೆ, ಹಿಂಗಾಗುತ್ತೆ ಅದು ಹಾಕೊಂಡ್ರೆ. ಇಲ್ಲ ಅಂದ್ರೆ ಏ ಅಂತ ಇರುತ್ತೆ ಅದಕ್ಕೆ.
ಇದ್ಯಾವುದಲ್ಲ ಹೊಸ ತಳಿಲೇ ಕ್ರಾಸ್ ಬಿಡು.
ಇದ್ರಗ್ ಬದುಕಿಸ್ಬೇಡಪ್ಪ. ಒಂದ್ 90 ಕೊಟ್ಟು ತಲೆ ಮಾಂಸ ತಿಂದು ವೈಟ್ ರೈಸ್ ತಿಂದಿದಂಗೆ ಪಟ್ಟನ್ ಕರ್ಕೊಂಬಿಡು, ಮತ್ತಲ್ಲೇ ಒತ್ತಾ ಇರ್ಬೇಕು.
ಕಾಲೇಜ್ ಡಿಗ್ರಿ ಓದೋ ಟೈಮಲ್ಲೇನೆ ನಾಲ್ಕು ಪಿಕ್ಚರ್ ಮಾಡಿದೀನಿ. ಅದರಲ್ಲಿ ದರ್ಶನ್ ಸರ್ ಜೊತೆ ಹೀರೋ ಮಾಡಿದೀನಿ ಅದು.
ನೀನ್ ಯಾವ ಸೆಕೆಂಡ್ ಹೀರೋಲೇ? ಫಿಲಮ್ ಸ್ಟಾರ್ಟ್ ಆಗಿ 2 ನಿಮಿಷಕ್ಕೆ ಬರ್ತೀಯಾ, 58 ನಿಮಿಷಕ್ಕೆ ಸತ್ತೋಗಿರ್ತೀಯ.
ಹೋಗ್ಬಿಟ್ಟ, ಹೋಗ್ಬಿಟ್ಟ, ಚಾರ್ಲ್ಸ್ ಹೋಗ್ಬಿಟ್ಟ.
ಸರಿ ಆಗ್ತಿದಂಗೆ ಒಂದ್ ಎರಡ್ ಮೂರನೇ ಪಿಕ್ಚರ್ ಏನೋ ದರ್ಶನ್ ಅಂತಾನೆ ಸಿನಿಮಾ ಬಂತು. ಆ ದರ್ಶನ್ ಸರ್ ಫಸ್ಟ್ ಹೀರೋ, ನಾನ್ ಸೆಕೆಂಡ್ ಹೀರೋ.
ಸತೀಶಣ್ಣ, ನೀನು ಸೆಕೆಂಡ್ ಹೀರೋ ಅಲ್ಲ, ಒಂದ್ ಸೆಕೆಂಡ್ ಹೀರೋ. ರಾಕೆಟ್ಗಿಂತ ಸ್ಪೀಡ ಬಂದು ಹೋಗ್ಬಿಡ್ತೀಯ ನೀನು.
₹5 ಕೇಳ್ತೀನಿ.
ಇವನು ಅಮೀರ್ ಖಾನ್ ಅಂತೆ.
8ನೇ ಕ್ಲಾಸ್ ಇದ್ದೆ ನಾನು ಅವಾಗ. ₹5 ಕೇಳ್ತೀನಿ ನಮ್ಮ ತಂದೆಗೆ. ಕತ್ತೆ ಇದ್ದಂಗಿದೆಯಾ, ದುಡ್ಡು ತಿನ್ನೋ, ಎಲ್ಲಾರ ಮುಂದೆ, ನಮ್ಮ ಅಕ್ಕ ತಮ್ಮನ ಮುಂದೆ ಬೈತಾರೆ. ನನಗದು ಹರ್ಟ್ ಆಗುತ್ತೆ.
ಅಯ್ಯೋ, ಯಾಕೆ ಜನರೇ?
ಅದೇ ಒಂದ್ ದಿವಸನೋ ಅರ್ಧ ದಿವಸ ಆದ್ಮೇಲೆ ನಮ್ಮ ತಮ್ಮ 1 ಲಕ್ಷನೋ ಏನೋ ಕೇಳ್ತಾನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅವನ ಮುಂದೆ ಏನು ಕೇಳ್ತೀಯಾ, ಅವ್ನು ಹೋದ್ಮೇಲೆ ಕೇಳು ಅಂದ್ಬಿಟ್ಟು ಕೊಟ್ಬಿಡ್ತಾರೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಪುಂಗೋದ್ರಲ್ಲಿ ಡ್ರಾಮ್ ಪ್ರತಾಪ್ ಮೊದಲು ಅನ್ಕೊಂಡಿದ್ದೆ ನಾನು ಮೊದಲಿಗೆ. ಈಗ ನೋಡಿದ್ರೆ ಇವನ್ ಪುಂಗೋದ್ರ ಜೊತೆ ಸರಿಯಾಗಿ ಅಂತಾನೆ ಅವನೇ. ಈ ವಿಡಿಯೋ ನಿಮಗೆ ಏನಾರು ಇಷ್ಟ ಆಗಿದ್ರೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಕೂಡ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್.